ಈ ಫೌಂಡೇಶನ್ ಪ್ರೋತ್ಸಾಹಿಸಿರುವಂಥ ಎಲ್ಲ ಮಾಧ್ಯಮ ಬಂಧುಗಳಿಗೆ ಆತ್ಮೀಯವಾದಂಥ ಮತ್ತು ಗೌರವಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅಮೇರಿಕದಲ್ಲಿ ಅದ್ಭುತವಾದಂಥ ರೀತಿಯಲ್ಲಿ ಯಕ್ಷಗಾನದ ಅಭಿಯಾನವನ್ನು ಸುಮಾರು 27 ಕಡೆಗಳಲ್ಲಿ ನಾವು ಕಾರ್ಯಕ್ರಮ ನೀಡಿ ಅಲ್ಲಿಯ ಜನರಲ್ಲಿ ಒಂದು ಹೊಸ ಯಕ್ಷಗಾನದ ಬಗ್ಗೆ ಆಸಕ್ತಿಯನ್ನು ಮೂಡಿಸಿದ್ದೇವೆ. ಈ ಹಿಂದೆಯೂ ಹಲವು ಬಾರಿ ಹೋಗಿದ್ದೇವೆ, ಆದರೆ ಹಿಂದಿನ 2 ಬಾರಿ ಹೋದದ್ದಕ್ಕಿಂತಲೂ ಈ ಸಾರಿ ಭಿನ್ನವಾದಂತಹ ಪ್ರತಿಕ್ರಿಯೆ, ಪ್ರತಿಸ್ಪಂದನೆ ಏನು ಅಂತ ಹೇಳಿದರೆ, ಅಲ್ಲಿ ಅವರು ಇನ್ನೂ ಹೆಚ್ಚು ಹೆಚ್ಚು ನಮ್ಮನ್ನು ಒಳಗೊಂಡು ನಮ್ಮ ಜೊತೆಯಲ್ಲಿ ವೇಷ ಮಾಡೋದಕ್ಕೆ ಆಸಕ್ತಿಯನ್ನು ತೋರಿ ನಮಗೆ ಬೇಕಾದ ಎಲ್ಲ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಬಹುಶಃ ಕೆಲವರು ಇಷ್ಟವರೆಗೆ ಅಲ್ಲಿ ಯಕ್ಷಗಾನ ನೋಡಿದವರಿಲ್ಲ. ಯಕ್ಷಗಾನ ಅನ್ನುವಂಥ ಒಂದು ಕಲೆ ಹೀಗುಂಟು ಅಂತ ಅದ್ಭುತವಾದ ರೀತಿಯಲ್ಲಿ ಅವರು ಅನುಭವಿಸಿಕೊಂಡು ಆಮೇಲೆ ನಮ್ಮಲ್ಲಿಗೆ ಬನ್ನಿ, ನಮ್ಮಲ್ಲಿ ಬನ್ನಿ ಈ ಸರಿಯೇ ಹೇಳಿದ್ದಾರಿದ್ದಾರೆ. ಆದರೆ ನಮ್ಮ ಎಲ್ಲ ಕಾರ್ಯಕ್ರಮ ನಿಶ್ಚಯವಾದದ್ದರಿಂದ ಈ ಬಾರಿ ಅಷ್ಟಕ್ಕೆ ನಾವು ಮುಗಿಸಬೇಕಾಗಿದೆ. ಬರೇ ಕಾರ್ಯಕ್ರಮವನ್ನು ಕೊಟ್ಟು ನಮ್ಮ ಯಕ್ಷಗಾನವನ್ನು ಪ್ರದರ್ಶಿಸಿ ನಾವು ಒಂದು ಫಾರಿನ್ಗೆ ಹೋಗಿ ಯಕ್ಷಗಾನವನ್ನು ಮಾಡಿ ಬಂದಿದ್ದೇವೆ ಅಂತ ಹೇಳೋದು ನಾವು ನಮ್ಮ ಜಂಬಕ್ಕಾಗಿ ಈ ಮಾತನ್ನು ಹೇಳ್ತಾ ಇರುವುದಲ್ಲ. ಆದರೆ ನಾವು ಹೋದದ್ದರಿಂದ ಯಕ್ಷಗಾನದ ಬಗ್ಗೆ ಅವರಲ್ಲಿ ಆಸಕ್ತಿ ಇನ್ನೂ ಹೆಚ್ಚಾಗ್ತಾ ಇದೆ, ಕಲಿಯಬೇಕೆಂಬಂಥ ತುಡಿತ ಇದೆ. ಎಷ್ಟೋ ಕಡೆಯಲ್ಲಿ ನಾವು ವರ್ಕ್ಶಾಪ್ಗಳನ್ನು ಕೂಡ ಮಾಡಿದ್ದೇವೆ, ತಾಳಮದ್ದಳೆಗಳನ್ನು ಮಾಡಿದ್ದೇವೆ, ಭಾಗವತರ ಗಾನವೈಭವ ಆಗಿದೆ. ಹೀಗೆ ಯಕ್ಷಗಾನದ ಬೇರೆ ಬೇರೆ ಮುಖಗಳನ್ನೆಲ್ಲ ಅವರಿಗೆ ತೋರಿಸಿ ಅವರಲ್ಲಿ ಆಸಕ್ತಿಯನ್ನು ಮೂಡಿಸಿ, ಈಗ ಕೆಲವರು ನಮಗೆ ಯಕ್ಷಗಾನ ಡ್ರೆಸ್ ಬೇಕು, ನಮ್ಮ ಡ್ರೆಸ್ನಲ್ಲಿ ಒಂದು ಡ್ರೆಸ್ಸನ್ನು ಅವರು ಪರ್ಚೇಸ್ ಮಾಡಿದ್ದಾರೆ. ಹೀಗೆ ಇನ್ನೂ ಮುಂದಿನ ಹಂತದಲ್ಲಿ ಇಂಥ ಅಭಿಯಾನ ಸಾಧ್ಯವಾಗುವುದಿದ್ದರೆ ಇದು ಯಕ್ಷಗಾನಂ ವಿಶ್ವಗಾನಂ ಅಂತ ನಾವು ಹೇಳಿಕೊಂಡದ್ದು ಅರ್ಥಪೂರ್ಣ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಮತ್ತು ನಮ್ಮ ಎಲ್ಲ ಕಲಾವಿದರು, ನಾವು ಒಟ್ಟು 9 ಜನ ಕಲಾವಿದರ ತಂಡ, ಎಲ್ಲ ಕಲಾವಿದರು ಬಹಳ ಆತ್ಮೀಯತೆಯಿಂದ ಒಂದೇ ಕಲಾ ಕುಟುಂಬದ ಸದಸ್ಯರು ಅಂತ ಹೇಳಿಕೊಂಡು ಪರಸ್ಪರ ಸಹಕಾರ ಮಾಡಿಕೊಂಡು ಎಲ್ಲ ಕಡೆ ನಾವು ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಅದಕ್ಕಾಗಿ ಪಟ್ಲ ಸತೀಶ್ ಶೆಟ್ಟಿಯವರು ಅವರು ಅದ್ಭುತವಾದಂಥ ಆರ್ಗನೈಸೇಷನ್ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಅಮೆರಿಕದಲ್ಲಿರ್ತಕ್ಕಂತಹ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಬ್ರಾಂಚಿನ ಅಧ್ಯಕ್ಷರಾದ ಡಾಕ್ಟರ್ ಅರವಿಂದ ಉಪಾಧ್ಯಾಯ ಅವರು ಸುಮಾರು 6-7 ತಿಂಗಳುಗಳಿಂದ ಅಷ್ಟು ಪರ್ಫೆಕ್ಟಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಅವರು ಯೋಜನೆ ಮಾಡಿಕೊಂಡು ಎಷ್ಟು ಗಂಟೆಗೆ ನಾವಲ್ಲಿ ಮುಟ್ಟಬೇಕು, ನಾವು ಮುಟ್ಟಿದ್ದೇವಾ ಇಲ್ಲವಾ ಅಂತ ನಾವು ಪ್ರಯಾಣ ಮಾಡುವ ಸಮಯದಲ್ಲಿ ಆಗಾಗ್ಗೆ ಫೋನ್ ಮಾಡಿ ವಿಚಾರಿಸಿಕೊಂಡು ಈಗ ಬೆಂಗಳೂರಿಗೆ ಬಂದ ಮೇಲೂ ಕೂಡ ಮುಟ್ಟಿದ್ರ್ಯಾ ಅಂತ ಕೇಳಿದ್ದಾರೆ. ಒಳ್ಳೆ ಅದ್ಭುತವಾದಂಥ ಒಂದು ಸಾಹಸ ಪಟ್ಲರಿಂದ ಆಗಿದೆ ಮತ್ತು ಅಲ್ಲಿಯವರ ಸಹಕಾರದಿಂದ ಆಗಿದೆ. ಇನ್ನು ಪಟ್ಲರವರ ಅನುಭವವನ್ನು ಹೇಳ್ತಾರೆ.
ದಿಗ್ವಿಜಯ ಅಮೆರಿಕ ಪ್ರವಾಸವನ್ನು ಮುಗಿಸಿ ಇವತ್ತು ನಾವು ಬಜಿಪೆ ವಿಮಾನ ನಿಲ್ದಾಣಕ್ಕೆ ಬಂದು ಇಳಿದಿದ್ದೇವೆ. ಬಹಳ ಸಂತೋಷ ಆಗ್ತಾ ಇದೆ. ಯಕ್ಷಗಾನದ ಕಾರ್ಯಕ್ರಮಗಳು ತುಂಬಾ ಆಗ್ತದೆ. ನಾವೇನು ಅಮೆರಿಕಕ್ಕೇನು ಹೋಗುದು ಹೊಸತಲ್ಲ. ಆದರೆ ಪ್ರೊಫೆಸರ್ ML Samagri ಹೇಳಿದ ಹಾಗೆ ಈ ವರ್ಷದ ಒಂದು ಅಭೂತಪೂರ್ವ ಕಾರ್ಯಕ್ರಮ, ಎಲ್ಲಿ ನೋಡಿದ್ರೂ ಯಕ್ಷಮಯ ಎಂಬುದು. ಅಮೆರಿಕದ ಒಂದು 21 ರಾಜ್ಯಗಳಲ್ಲಿ ಸುಮಾರು 27 ಯಕ್ಷಗಾನದ ಕಾರ್ಯಕ್ರಮಗಳನ್ನು ನೀಡಿದೆವು. ಆನಂತರ ಸಣ್ಣ ಪುಟ್ಟ ಗಾನ ವೈಭವ, ನಾಟ್ಯ ವೈಭವ, ಇನ್ನಿತರ ಬೇರೆ ಬೇರೆ ಕೆಲವು ಪ್ರದರ್ಶನಗಳನ್ನು ನೀಡಿ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ 1000ದವರೆಗೂ ಒಂದೊಂದು ಕಾರ್ಯಕ್ರಮಕ್ಕೆ ಪ್ರೇಕ್ಷಕರಿದ್ದು. ಅಂತೂ ಕಡಿಮೆ ಅಂದ್ರೆ 250ಕ್ಕಿಂತ ಕಡಿಮೆ ಎಲ್ಲೂ ಕೂಡ ಯಾವ ಕಾರ್ಯಕ್ರಮಕ್ಕೂ ಪ್ರೇಕ್ಷಕರಿರಲಿಲ್ಲ. ಇದು ಅಮೆರಿಕದಲ್ಲಿ ನಮಗೆ ಕಾಣಸಿಗುವುದು ಬಹಳ ಅಪೂರ್ವ ಅಂತೇಳಿ ನಾನು ಭಾವಿಸ್ತೇನೆ. ನಮಗೆ ಬಹಳ ಸಂತೋಷ ಆಗಿದೆ. ಡಾಕ್ಟರ್ ಅರವಿಂದ ಉಪಾಧ್ಯಾಯರ, ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ USA ಘಟಕದ ಅಧ್ಯಕ್ಷರು, ಅವರೊಂದು ಮುತುವರ್ಜಿ ವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಬಹಳ ಅಚ್ಚುಕಟ್ಟಾಗಿ ಅಲ್ಲಲ್ಲಿ ನಿರ್ವಹಿಸಿ ನಮ್ಮ ಎಲ್ಲ ಕನ್ನಡ ಸಂಘ, ತುಳು ಸಂಘ, ಬೇರೆ ಅನೇಕ ಬೇರೆ ಬೇರೆ ಕೂಟಗಳು, ಬ್ರಾಹ್ಮಣ ಸಂಘ ಆಗಲಿ, ಭಟ್ ಸಂಘ ಆಗಲಿ, ಬಿಲ್ಲವ ಸಂಘ ಆಗಲಿ, ಎಲ್ಲ ಸಂಘ ಸಂಸ್ಥೆಗಳು ಯಾವುದೇ ಜಾತಿ ಭೇದ ಎನ್ನುವುದನ್ನು ನೋಡದೆ ನಮಗೆ ಸಹಕಾರ ಕೊಟ್ಟ ಕಾರಣ ಅಲ್ಲಿ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ಆಗಿದೆ ಎಂಬುದು ನನ್ನ ಅನಿಸಿಕೆ. ನಮಗೆ ಎಲ್ಲ ರೀತಿಯಲ್ಲೂ ಯಾವ ರೀತಿಯಲ್ಲೂ ಯಾವ ಕಲಾವಿದನಿಗೂ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಅಲ್ಲಿನ ಬಂಧುಗಳು ನಮಗೆ ಅಲ್ಲಿ ನಡೆಸಿಕೊಟ್ಟಿದ್ದಾರೆ. ಇದು ಬಹಳ ಸಂತೋಷ. ಅಮೆರಿಕದ ಎಲ್ಲ ಬಂಧುಗಳಿಗೆ ನಾವು ಈ ಮೂಲಕ ನಮ್ಮ ಊರಿನವರ ಪರವಾಗಿ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇವೆ.
ಒಂದು ಮಾತನ್ನು ನಾನು ಸೇರಿಸಲಿಕ್ಕೆ ಇಷ್ಟಪಡ್ತೇನೆ. ಅಂದರೆ ಅಮೇರಿಕದಲ್ಲಿ ಪ್ರತಿಯೊಂದು ಕಡೆಯಲ್ಲಿ ಕೂಡ ನಾವು ಕಾರ್ಯಕ್ರಮ ಮಾಡಿದ ಬಳಿಕ ಕೊನೆಯಲ್ಲಿ ಯಕ್ಷಗಾನ ಅಂದರೆ ಏನು, ಕಲಾವಿದರ ಆರ್ಥಿಕ ಸ್ಥಿತಿ ಹೇಗಿದೆ, ಯಕ್ಷಗಾನ ಕಲೆಯ ಅಭಿವೃದ್ಧಿ ಹೇಗೆ ಸಾಧ್ಯ, ಇದನ್ನೆಲ್ಲ ಅವರಿಗೆ ಹೇಳಿದ್ದೇವೆ. ಹಾಗಾಗಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಕೈಕೊಂಡಂತಹ ಕಲಾವಿದರ ಯೋಗಕ್ಷೇಮಕ್ಕೆ ಸಂಬಂಧಪಟ್ಟಂಥ ಬೇರೆ ಬೇರೆ ಕಾರ್ಯಕ್ರಮಗಳು ಮತ್ತು ಕಲೆಯ ಅಭಿವೃದ್ಧಿಗೆ ಕೈಗೊಂಡಂಥ ಕಾರ್ಯಕ್ರಮಗಳು, ಈ ಎರಡರ ಬಗ್ಗೆ ಅವರು ಬಹಳ ಅಪಾರ ಮೆಚ್ಚುಗೆಯಿಂದ ಹೆಜ್ಜೆ ಹೆಜ್ಜೆಗೂ ಗಳಿಗೆ ಗಳಿಗೆಗೂ ಕರತಾಡನವನ್ನು ಮಾಡಿ ಪ್ರೋತ್ಸಾಹಿಸಿದ್ದಾರೆ. ನಾವು ಹೇಗೆ ಪ್ರೋತ್ಸಾಹ ಕೊಡಬೇಕು ಹೇಳಿ ಅಂತಲೂ ಕೇಳಿದ್ದಾರೆ ಅವರು.
ಈಗ ವಿದೇಶಕ್ಕೆ ವಿದೇಶಿಯರು ಮೊದಲ ಬಾರಿಗೆ ನೋಡಿದವರು, ಯಕ್ಷಗಾನ ನೋಡಿದವರು, ಅವರ ಅಭಿಪ್ರಾಯ ಹೇಗಿತ್ತು?
ಅದೇ ಅವರು ಹೃದಯ ತುಂಬಿ ಮಾತಾಡುವುದನ್ನು ಕೇಳುವಾಗ ಬಹಳ ಹೆಮ್ಮೆ. ಕೇವಲ ವಿದೇಶಿಗರು ಮಾತ್ರ ಅಲ್ಲ, ನಮ್ಮ ಕರ್ನಾಟಕದವರು ಕೂಡ, ಮೈಸೂರು, ಮಂಡ್ಯ, ಇನ್ನಿತರ ಬ್ಯಾಂಗ್ಳೂರಿನ ಕೆಲವು ಪ್ರಜೆಗಳು ಯಕ್ಷಗಾನವನ್ನೇ ಇಷ್ಟರವರೆಗೆ ಅವರ ಜೀವಮಾನದಲ್ಲಿ ನೋಡಿರಲಿಲ್ಲ. ಇಂತಹ ಒಂದು ಕಲೆ ಇದೆ ಎಂಬುದಾಗಿ ಗೊತ್ತಿರಲಿಲ್ಲ.
ಮೊತ್ತ ಮೊದಲ ಬಾರಿಗೆ ಅವರಿಗೆ ಅನುಭವ ಆಗಿದೆ. ಓ, ಹೀಗಿದ್ದೊಂದು ಕಲೆ ಉಂಟಾ ಅಂತ ಅವರು ಆಶ್ಚರ್ಯ ಪಡ್ತಾರೆ.
ಬಹಳ ಸಂತೋಷ ಪಟ್ಟರು, ಈ ಕಲೆಗೆ ಒಂದು ಸರಿಸಾಟಿಯಾದ ಕಲೆಯೇ ಇಲ್ಲ ಎಂಬುದಾಗಿ. ಅಂತೂ ವಿದೇಶಿಗರಂತೂ ರಷ್ಯನ್ನರು, ಚೀನಿಯರು, ಅಮೆರಿಕನ್ನರೆಲ್ಲ ಅವರು ಖುಷಿ ಪಟ್ಟದ್ದಕ್ಕೆ ಲೆಕ್ಕವೇ ಇಲ್ಲ. ಅವರೇ ಮತ್ತೆ ಕೊನೆಗೆ ನಮ್ಮ ಯಕ್ಷಗಾನವನ್ನು ಮುಗಿದಾದ ನಂತರ ನಮ್ಮ ಗ್ರೀನ್ ರೂಮಿಗೆ ಬಂದು ಆ ವೇಷದ ಕಿರೀಟಗಳನ್ನೆಲ್ಲ ಧರಿಸಿ ಅದನ್ನು ಫೋಟೋ ಎಲ್ಲ ತೆಗೆಸಿಕೊಳ್ಳುವ ಒಂದು ಚಂದ ಬೇರೆಯೇ ಇತ್ತು. ಅದೊಂದು ನೋಡುವ.